ಅಯ್ಯೋ ಅಯ್ಯೋ ಸರ್, ಏನ್ ಸರ್ ಕಣ್ ಕಾಣಿಸಲ್ಲ ನಿಮ್ಗೆ? ನಮ್ ಗಾಡಿನೇ ಬೇಕಾಗಿತ್ತ ಸಾಯಕ್ಕೆ? ಹೊಸ ಗಾಡಿ ಬೇರೆ ತಗೊಂಡ್ ಬಂದಿದ್ದೀನಿ ನಾನು.
ಏನು ಮೇಡಮ್, ಮೂರು ಮೂರು ಗಾಡಿ ತಗೊಂತಿದ್ರ? ಏನು ವಿಶೇಷ? ಒಂದೊಂದು ಗಾಡಿ ಒಂದೊಂದು ಲಕ್ಷ ಇದೆಯಾ?
ಅಯ್ಯೋ, 1 ಲಕ್ಷ ಅಲ್ಲ ಸರ್, ಮೂರು ಗಾಡಿ ನಾವು 1 ಲಕ್ಷಕ್ಕೆ ತಗೊಂಡ್ ಬಂದಿರೋದು. ನೀವೇನು ಒಂದೊಂದ್ ಲಕ್ಷಕ್ಕೆ ಒಂದ್ ಗಾಡಿ ಹೇಳ್ತಾ ಇದ್ದೀರಾ? ಮೂರು ಗಾಡಿ ಸರಿ 1 ಲಕ್ಷ ಗೊತ್ತಾ ನಿಮ್ಗೆ?
ಹಾಗಾದ್ರೆ ನಾನು ಬೇಗ ತಗೊಂತಪ್ಪ, ನನ್ನ ಲವರಿಗೊಂದು, ನನ್ನ ಹೆಂಡ್ತಿಗೊಂದು.
ಏನ್ ಸರ್, ಲವರ್ ಇದಾರೆ, ಹೆಂಡ್ತಿ ಇದಾರೆ, ಬಡನ ಹೋಗಿ ತಗೊಳ್ಳಿ ಮತ್ತೆ.
ಓಕೆ, thank you. ಎಲ್ಲಿ ಇರೋದು ಓ ಫಸ್ಟ್ Bro bro.
ಓಕೆ ಸರ್, ಹಿಂದೆನೆ ನೋಡಿ ಸರ್, ಓಡಿ ಸರ್, ಓಡಿ ಓಡಿ. 36,000, 36,000, 36,000. ಇವೆಲ್ಲ ಎಷ್ಟೊಂದು ಕಲರ್ಸ್ ಇದೆ ಅಲ್ವಾ? ಕೇವಲ 36,000 ರೂಪಾಯಿಗೆ ನಿಮ್ಗೆ ಸ್ಕೂಟಿಗಳು ಸಿಗ್ತಾ ಇದಾವೆ ಗುರು. ಇಷ್ಟೆಲ್ಲ ನೀವು ಡೌನ್ ಪೇಮೆಂಟ್ ಅನ್ಕೊಂಡಿದ್ದೀರಾ? ನೋ ಡೌನ್ ಪೇಮೆಂಟ್. ಅದು ನಿಮ್ಗೆ ಬ್ಯಾಟ್ರಿ ಸಮೇತ ಗಾಡಿ ತಗೊಂಡು ಊರಿಗೆ ಹೋಯ್ತಾ ಇರ್ಬೋದು. ಒಂದ್ ಗಾಡಿ ತಗೋತೀನಿ ಅಂದ್ರೆ 36,000, ಅದೇ ಮೂರ್ ಗಾಡಿ ತಗೋತೀನಿ ಅಂದ್ರೆ ಕೇವಲ 1 ಲಕ್ಷ ಗುರು. ಇನ್ಯಾಕ್ ತಡ, ಬೇಗ ಬೇಗ ಬನ್ನಿ, ಗಾಡಿ ತಗೊಂಡು ಹೋಯ್ತಾ ಇರಿ. ನಿಮ್ಗೆ ಇನ್ನೂ ಇಷ್ಟು ಕಲರ್ ಸಾಕಾಗ್ಲಿಲ್ವಾ? ಬನ್ನಿ ಒಳಗಡೆ ತೋರಿಸ್ತೀನಿ ನೋಡಿ. ಇಷ್ಟೊಂದು ಕಲರ್ ಸ್ಕೂಟಿಗಳಿದಾವೆ. ಯಾವ ಕಲರ್ ಸ್ಕೂಟಿ ಬೇಕು ಚಾಯ್ಸ್ ಮಾಡ್ಕೊಳ್ಳಿ, ಗಾಡಿ ತಗೊಂಡ್ ಮನೆಗೆ ಹೋಯ್ತಾ ಇರಿ. ನೋಡಿ, ವೆರೈಟಿ ವೆರೈಟಿ ಕಲರ್ಸ್ ಇದೆ. ಆಮೇಲೆ ಬ್ಯಾಟ್ರಿ ಸಮೇತ ನಿಮ್ಗೆ ಕೊಡ್ತಾ ಇದಾರೆ. ಬ್ಯಾಟ್ರಿ ಇಲ್ಲ ಅಂತ ಅನ್ಕೋಬೇಡಿ, ಬ್ಯಾಟ್ರಿ ಸಮೇತನ ಕೊಡ್ತಾ ಇದಾರೆ. ಒಂದ್ ಗಾಡಿ ತಗೋತೀನಿ ಅಂದ್ರೆ 36,000, ಅದೇ ಮೂರ್ ಗಾಡಿ ತಗೋತೀನಿ ಅಂದ್ರೆ ಕೇವಲ 1 ಲಕ್ಷ ಗುರು. ಇನ್ನು ಮೋರ್ ಡೀಟೇಲ್ಸ್ ಬೇಕಾ? ಬನ್ನಿ ಬ್ರಾಂಚ್ ಓನರ್ನ ಮಾತಾಡ್ಸೋಣ. ಸಂತೋಷ್ ಕುಮಾರ್ ಸರ್ ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್ ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ ಮೇಡಮ್.
Super sir. Sir ಹೇಳಿ ಸರ್, ಸರ್ ಒಂದ್ ಸುಳ್ಳು ಹೇಳ್ತಿದ್ರ ಅಂತ ನಮ್ ಕಿವಿಯಲ್ಲಿ ಬಿತ್ತು ಸರ್. ಏನ್ ಸರ್ 1 ಲಕ್ಷಕ್ಕೆಲ್ಲ ಮೂರ್ ಮೂರ್ ಗಾಡಿ ಕೊಡ್ತಾ ಇದ್ದೀರಾ ಅಂತ ನಿಜನಾ ಅದು?
ನಿಜ ಇದೆ ಮೇಡಮ್. 1 ಲಕ್ಷಕ್ಕೆ ಇದು ಮೂರು ಗಾಡಿ ಬಂದು ನಿಮಗೆ ಆಲ್ಮೋಸ್ಟ್ 1 ಲಕ್ಷಕ್ಕೆ ಮೂರು ಗಾಡಿ ಕೊಡ್ತೀವಿ, ವಿತ್ ಬ್ಯಾಟ್ರಿ ಕೊಡ್ತೀವಿ ಮೇಡಮ್.
ಓ,
ಯಾವುದೇ ವಿತೌಟ್ ಬ್ಯಾಟ್ರಿನೂ ಇಲ್ಲ ನಿಮಗೆ.
ಗಾಡಿ ಅಷ್ಟೇ ಅಲ್ಲ, ಬ್ಯಾಟ್ರಿನೂ ಕೊಡ್ತಾ ಇದ್ದೀರಾ?
ವಿತ್ ಬ್ಯಾಟ್ರಿ ಸಮೇತವಾಗಿ 36,000 ರೂಪಾಯಿಗೆ ಕೊಡ್ತೀವಿ ಮೇಡಮ್.
ಓಕೆ,
ಅಕಸ್ಮಾತ್ ನಿಮಗೆ ಮೂರು ಗಾಡಿ ತೊಗೊತೀವಿ ಅಂತ ಹೇಳಿದ್ರೆ ನಿಮಗೆ 1 ಲಕ್ಷ ತಗೊಂಬಂದರೆ ಮೂರು ಗಾಡಿನೂ ಕೊಟ್ಟು ಕಳಿಸ್ತೀವಿ ಮೇಡಮ್.
ಹಾ ಓಕೆ ನೋಡಿ, 1 ಲಕ್ಷ ತಗೊಂಬನ್ನಿ, ಮೂರ್ ಗಾಡಿ ತಗೊಂಡು ಒಯ್ತಾ ಇರಿ. ಅದೇ ಒಂದ್ ಗಾಡಿ ತಗೋತೀರಂದ್ರೆ 36,000 ಆಗುತ್ತೆ ನೋಡಿ.
36,000 ರೂಪಾಯಿ ಮೇಡಮ್. ಯಾವುದೇ ಒಂದು ಹಿಡನ್ ಚಾರ್ಜಸ್ಸು ಯಾವುದೂ ಇಲ್ಲ ಮೇಡಮ್ ಅದರಲ್ಲಿ.
ಹಿಡನ್ ಚಾರ್ಜಸ್ ಯಾವುದೂ ಇಲ್ಲ.
ಯಾವುದೇ ಹಿಡನ್ ಚಾರ್ಜಸ್ ಯಾವುದೂ ಇಲ್ಲ ನಿಮಗೆ.
ಓಕೆ,
ಮತ್ತು ಪ್ಲಸ್ ಟ್ಯಾಕ್ಸ್ ಆಗಿರ್ಬೋದು, ವಿತೌಟ್ ಬ್ಯಾಟ್ರಿ ಆಗಿರ್ಬೋದು, ಇನ್ನೊಂದು ಯಾವುದೇ ಆಗಿರ್ಬೋದು, ಯಾವುದೇ ಆಪ್ಷನ್ಸ್ ಇರಲ್ಲ ಮೇಡಮ್ ಇದರಲ್ಲಿ.
ಹಾ ಓಕೆ ಸರ್, ಬನ್ನಿ ಸರ್, ನಮಗೆ ಇನ್ನೂ ಕಲರ್ಸ್ ವೆರೈಟೀಸ್ ತೋರಿಸ್ತೀರಾ?
ಇದರಲ್ಲಿ ಬಂದು ವೈಟ್ ಇದೆ ಮೇಡಮ್, ಗ್ರೀನ್ ಇದೆ, ಮತ್ತು ಮೆರೂನ್ ರೆಡ್ ಇದೆ, ನಮ್ಮ ಗ್ರೇ ಇದೆ ಆ್ಯಂಡ್ ಬ್ಲ್ಯಾಕ್ ಇದೆ, ಬ್ಲೂ ಆ್ಯಂಡ್ ಪರ್ಪಲ್ ಇದೆ.
ಹಾ ಓಕೆ, ಓಹೋ,
ಇದು ಡಬಲ್ ಶೇಡಲ್ಲಿ ಪರ್ಪಲ್ ಆ್ಯಂಡ್ ಬ್ಲೂನಲ್ಲಿ ಬರುತ್ತೆ, ಎರಡು ಶೇಡ್ನಲ್ಲಿ ಕೂಡ.
ಓಕೆ
ನಿಮಗೆ ಟೋಟಲ್ ಆಗಿ ವೆಹಿಕಲ್ಸ್ ಬೇಕಂದರೆ ರೆಡಿ ಸ್ಟಾಕ್ ಇರುತ್ತೆ.
ಓಕೆ ಸರ್, ಬನ್ನಿ ಸರ್, ತೋರಿಸ್ ಬನ್ನಿ ನಮಗೆ ಯಾವ್ಯಾವ ಥರ ಇದೆ, ಆಮೇಲೆ ಏನು ಪ್ರೈಸಸ್ ಇದೆ ಅಂತ ತಿಳಿಸ್ ಬನ್ನಿ ಸರ್.
ಒಂದು ಗಾಡಿ ತೊಗೊಂಡ್ರೆ ನಿಮಗೆ 36,000 ರೂಪಾಯಿ ಆಗುತ್ತೆ ಮೇಡಮ್. ಮತ್ತು ಅಕಸ್ಮಾತ್ ನೀವು ಮೂರು ಗಾಡಿ ತೊಗೊಂತೀರಿ, ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಇತ್ತು ಅಂದರೆ ನಿಮಗೆ 1 ಲಕ್ಷಕ್ಕೆ ಮೂರು ಗಾಡಿನೂ ಕೊಡ್ತೀವಿ ಮೇಡಮ್ ಅದರಲ್ಲಿ.
ಓಕೆ ನೋಡಿ, 1 ಲಕ್ಷ ತಗೊಂಡ್ ಬನ್ನಿ, ಮೂರ್ ಗಾಡಿ. ನಿನ್ಗೊಂದ್ ಬೇಕಾ, ನಿನ್ಗೊಂದು, ನಿಮ್ಮ ಅಪ್ಪಗೊಂದು, ನಿಮ್ಮ ಅಮ್ಮನ್ಗೊಂದು, ಮೂರು ಜನ ಬಂದು ಗಾಡಿ ತಗೊಂಡ್ ಒಯ್ತಾ ಇರಿ ತೋರಿಸ್ಕೊಂಡು ಗುರು. ಸರ್ ನೆಕ್ಸ್ಟ್ ಗಾಡಿ ಯಾವ್ದು ಸರ್? ಇವೆಲ್ಲ ಯಾವ ಸರ್ ಇವನು?
ಇದರಲ್ಲಿ ನಿಮಗೆ ಬೇಕು ಅಂತ ನಿಮಗೆ ಇದರಲ್ಲಿ ಬಂದು ನಿಮಗೆ ಲೆಡ್ ಆಸಿಡ್ ಬ್ಯಾಟ್ರಿ ಅಂತ ಬರುತ್ತೆ ಮೇಡಮ್. ಇದರಲ್ಲಿ ನಿಮಗೆ ಲಿಥಿಯಂ ಬ್ಯಾಟ್ರಿ ಬೇಕು ಅಂತ ಹೇಳಿದ್ರೆ ಈ ಗಾಡಿಗಳು ಲಿಥಿಯಂ ಬ್ಯಾಟ್ರಿಯಲ್ಲಿ ಬರುತ್ತೆ ಮೇಡಮ್.
ಹಾ
ಇದರಲ್ಲಿ ಇದು ಬಂದು ನಿಮಗೆ ಆಲ್ಮೋಸ್ಟ್ ನಿಮಗೆ 50ರಿಂದ 60 ಕಿಲೋಮೀಟರ್ ಮೈಲೇಜ್ ಬರುತ್ತೆ, 60 ಕಿಲೋಮೀಟರ್ವರೆಗೆ.
ಓಕೆ, ಓಹೋ,
ಇದು ಬಂದು ನಿಮಗೆ ಫಾಸ್ಟ್ ಚಾರ್ಜಿಂಗು ಇರುತ್ತೆ.
Okay
ಇದು ಸಿಂಗಲ್ ಬ್ಯಾಟ್ರಿನೂ ಇರುತ್ತೆ ಮೇಡಮ್ ಇದರಲ್ಲಿ.
okay sir.
ಇದು 5 ಬ್ಯಾಟ್ರಿ ಇರಲ್ಲ, 4 ಬ್ಯಾಟ್ರಿ ಆ ರೀತಿ ಇರಲ್ಲ, ಸಿಂಗಲ್ ಬ್ಯಾಟ್ರಿ ಇರುತ್ತೆ.
ಹಾಂ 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 single battery. Okay
single battery ಅಂತ ಹೇಳಿದಾಗ ನಿಮಗೆ ಫಾಸ್ಟ್ ಚಾರ್ಜಿಂಗ್ ಆಗುತ್ತೆ.
okay sir. Okay
ಅದಾದಮೇಲೆ ಬಂದು ನಿಮಗೆ 1 ವರ್ಷ ಗ್ಯಾರಂಟಿ ಬೇಕಾ ಕೊಡ್ತೀವಿ, 2 ವರ್ಷ ಬೇಕಾ ಕೊಡ್ತೀವಿ, 3 ವರ್ಷನೂ ಕೊಡ್ತೀವಿ.
okay
ಇದು ಬಂದು ಸ್ಟಾರ್ಟಿಂಗ್ ಪ್ರೈಸ್ ಬಂದು 51,000 ಇದೆ ಮೇಡಮ್. ನಿಮಗೆ ಅಕಸ್ಮಾತ್ 2 ಗಾಡಿ ಯಾರಾದರೂ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ 1 ಲಕ್ಷಕ್ಕೆ 2 ಗಾಡಿ ಕೊಡ್ತೀವಿ ಮೇಡಮ್.
okay. ಹಾಂ,
ಲಿಥಿಯಂ ಬ್ಯಾಟ್ರಿ ಇದು ನಿಮಗೆ
ನೋಡಿ, ಈ ಗಾಡಿ ಬಂದ್ಬಿಟ್ಟು 1 ಲಕ್ಷಕ್ಕೆ 2 ಗಾಡಿ ಕೊಡ್ತಾ ಇದ್ದಾರೆ. ಅದು ವ್ಯಾರಂಟಿ ಗ್ಯಾರಂಟಿ ಜೊತೆಗೆ ಅಲ್ವಾ ಸರ್?
ವ್ಯಾರಂಟಿ ಗ್ಯಾರಂಟಿ ಜೊತೆಗೆ ಇದನ್ನು ಕೊಡ್ತಾ ಇದೀವಿ madam.
ಓಕೆ. ಹಾಂ sir. Okay sir, lighting systems ಎಲ್ಲ ಯಾವ ಥರ ಇದೆ ಸರ್?
ಮ್ಯಾಮ್, ಇದು ಬಂದು ನಿಮಗೆ ಸಿಂಗಲ್ ಲೈಟ್ ಅಂತ ಹೇಳ್ತೀವಿ. ಇದು ಸಿಂಗಲ್ ಲೈಟು, ಇದು ಬಂದು ಡಬಲ್ ಲೈಟ್ ಅಂತ ಹೇಳ್ತೀವಿ.
ಓಕೆ. ಹಾಂ, ಡಬಲ್ ಲೈಟ್ ಬೀಳುತ್ತೆ.
ಇದು ಸಿಂಗಲ್ ಲೈಟ್ ಬಂದು ಈ ರೀತಿ ಇರುತ್ತೆ ನಿಮಗೆ.
ಓಕೆ
ಜಸ್ಟ್ ಹೆಡ್ ಲೈಟ್ ಬಂದು ನಿಮಗೆ ಸಿಂಗಲ್ ಇರುತ್ತೆ ನಿಮಗೆ.
okay.
ಇದು ಬಂದು ಡಬಲ್ ಲೈಟು.
Double light. Okay. ಆಮೇಲೆ ಮಾಡ್ರನ್ ಆಗಿ ಸಖತ್ತಾಗಿದೆ ಸರ್. ಇದೆಲ್ಲ ಲೈಟಿಂಗ್ ಕೊಟ್ಟಿದ್ದಾರೆ ಇಲ್ಲೂ ಕೂಡ, ಆಮೇಲೆ ಇಲ್ಲಿನೂ ಲೈಟಿಂಗ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಸರ್.
ಇದರಲ್ಲಿ ಬಂದು ನಿಮಗೆ ಲಾಕಿಂಗ್ ಸಿಸ್ಟಮ್ ಇರುತ್ತೆ ಮೇಡಮ್. ವಿತೌಟ್ ಕೀಲೆಸ್ ಬೇಕಾದ್ರೆ ವೆಹಿಕಲ್ನ ಆನ್ ಮಾಡ್ಬೋದು.
ಓಹೋ.
ಜಸ್ಟ್ ರಿಮೋಟ್ನಲ್ಲಿ ಡಬಲ್ ಟೈಮ್ ಪ್ರೆಸ್ ಮಾಡಿದರೆ ಗಾಡಿ ಆನ್ ಆಗುತ್ತೆ.
ಹಾಂ,
ನಿಮಗೆ ಆಫ್ ಮಾಡಬೇಕು ಅಂದರೆ ಕೂಡ ಆಫ್ ಮಾಡ್ಬೋದು. ಇನ್ನು ಒಂದು ಲಾಕಿಂಗ್ ಸಿಸ್ಟಮ್ ಇರುತ್ತೆ ಮೇಡಮ್ ಇದರಲ್ಲಿ, ಆ್ಯಂಟಿ ಥೆಫ್ಟ್ ಅಲಾರಾಮ್ ಅಂತ.
ಲೈಟ್. ಹಾಂ ಸರ್. ಓಕೆ ಮ್ಯಾಮ್.
ಆ್ಯಂಟಿ ಥೆಫ್ಟ್ ಅಂತ ಹೇಳಿದಾಗ ಇದು ಲಾಕ್ ಪ್ರೆಸ್ ಮಾಡಿದರೆ ನಿಮಗೆ ಜಸ್ಟ್ ಗಾಡಿ ಏನಾಗುತ್ತೆ, ನಿಮಗೆ ವೀಲ್ ಬ್ರೇಕ್ ಇದು ಮೂವ್ ಆಗಲ್ಲ ಮೇಡಮ್.
ಹಾಂ,
ಪ್ಲಸ್ ಯಾವುದಾದ್ರು ಇದು ಟಚ್ ಮಾಡಿದರೆ ಕೂಡ ಬೀಪ್ ಸೌಂಡ್ ಬರುತ್ತೆ ನಿಮಗೆ.
ಮೂವ್ ಆಗ ಸೌಂಡ್ ಬರ್ತಾ ಇದೆ.
ಹಾಂ, ಅಪ್ ಟು ಅನ್ಲಾಕ್ ಮಾಡೋವರೆಗೂ ಈ ಬೀಪ್ ಸೌಂಡ್ ಕಂಟಿನ್ಯೂ ಆಗುತ್ತೆ.
ಓಕೆ,
ಇದು ಜಸ್ಟ್
unlock.
Unlock ಮಾಡಿದಾಗ ನಾರ್ಮಲ್ ಆಗುತ್ತೆ madam.
Okay okay sir. Okay.
Madam, ಈ ಗಾಡಿಯಲ್ಲಿ ಬಂದು ನಿಮಗೆ ಲಿಥಿಯಂ ಬ್ಯಾಟ್ರಿ ಅಂತ ಹೇಳಿದೆ ಅಲ್ವಾ, ಲಿಥಿಯಂ ಅಯಾನ್ ಬ್ಯಾಟ್ರಿ ಬಂದು ನಿಮಗೆ ಸಿಂಗಲ್ ಬ್ಯಾಟ್ರಿ ಬರುತ್ತೆ ನಿಮಗೆ.
ಹೌದು.
ಇದು ಬಂದು ನಿಮಗೆ ಲೈಫ್ ಟೈಮ್ ಕೂಡ ಲಾಂಗ್ ಟರ್ಮ್ ಲಾಸ್ಟಿಂಗ್ ಇರುತ್ತೆ. ಲಾಂಗ್ ಟರ್ಮ್ ಲಾಸ್ಟಿಂಗ್ ಮೀನ್ಸ್ ನಿಮಗೆ up to 1 year, 2 years, 3 ಇಯರ್ಸ್ವರೆಗೆ warranty ಸಿಗುತ್ತೆ ನಿಮಗೆ.
ಓಕೆ ಓಕೆ. ಇದು
ಇದು ಲೈಫ್ ಸೈಕಲ್ಸ್ ಬಂದು ಅಪ್ ಟು 5 ಇಯರ್ಸ್ವರೆಗೆ ಚೆನ್ನಾಗಿರುತ್ತೆ ಮೇಡಮ್.
5 ಇಯರ್ಸ್ವರೆಗೂ.
ಇದು ಗಾಡಿ ನಾವು ವ್ಯಾರಂಟಿ ಕೊಡ್ತಿರೋದು up to 3 years.
ಓಕೆ ಸರ್, ಇದು 3 years.
ಹ್ಞೂ
Okay, so ಬರೋದು 5 ಇಯರ್ಸ್ ಬರುತ್ತೆ, ಅವ್ರು ಕೊಡ್ತಾ ಇರೋದು 3 ಇಯರ್ಸ್ಗೆ ಕೊಡ್ತಾ ಇದ್ದಾರೆ. ಆಮೇಲೆ ಸಿಂಗಲ್ ಬ್ಯಾಟ್ರಿ ಇದ್ರ ಜೊತೆ ಬರ್ತಾ ಇರೋದು ನೋಡಿ, ಸಿಂಗಲ್ ಬ್ಯಾಟ್ರಿ ಇದೆ. ಆಮೇಲೆ ಇದರಲ್ಲಿ ಕಲರ್ ವೆರೈಟೀಸು ತುಂಬ ಇದೆ. ಆಮೇಲೆ ಈ ಗಾಡಿನೆಲ್ಲ ಎಲ್ಲಿ ತಗೋಬೇಕಪ್ಪ ಅಂತ ಥಿಂಕ್ ಮಾಡ್ತಾ ಇರ್ಬೋದು. ಸೊ ಬನ್ನಿ ಕೇಳೋಣ ಸರ್. ಬನ್ನಿ ಸರ್. ಇವಾಗ ಏನಪ್ಪಾ ಅಂತಂದ್ರೆ ಇವಾಗ ಇಷ್ಟೊಂದು ಗಾಡಿಗಳನ್ನ ನೀವು ತುಂಬಾ ಚೆನ್ನಾಗಿ ಕಡಿಮೆ ಬೆಲೆ ಕೊಡ್ತಾ ಇದ್ದೀರಾ, ವ್ಯಾರಂಟಿ ಗ್ಯಾರಂಟಿ ಜೊತೆಗೆ.
ಹಾಂ ಮೇಡಮ್.
ಸೊ ಸ್ಕೂಟರ್ಸ್ನ ಕೊಡ್ತಾ ಇದ್ದೀರಾ ನೀವು. ಸೊ ತುಂಬಾ ಖುಷಿ ಆಯ್ತು ಸರ್, ಇಷ್ಟೆಲ್ಲ ಡೀಟೇಲ್ಸ್ ನಮ್ಗೆ ತಿಳಿಸಿದ್ರಿ. ಸೊ ಬರಬೇಕು ನಿಮ್ಮ ಅಡ್ರೆಸ್ಗೆ ಅಂತಂದ್ರೆ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ನಮಗೂ ಕೂಡ ಅಡ್ರೆಸ್ ತಿಳಿಸಿ ಸರ್.
ಮೇಡಮ್, ಇದು ಚಿತ್ರದುರ್ಗ ಡಿಸ್ಟಿಕ್ಕು, ಮೊಳಕಾಲ್ಮೂರು ತಾಲೂಕು, ರಾಂಪುರ ಅಂತ, ನಿಯರ್ ಟು ಬಳ್ಳಾರಿ.
ಓಕೆ
ಬಳ್ಳಾರಿಯಿಂದ 30 ಕಿಲೋಮೀಟರ್ನಲ್ಲಿ ಡಿಸ್ಟೆನ್ಸ್ನಲ್ಲಿ ಇದೆ ನಿಮಗೆ.
ಓಕೆ
ಥ್ರೂಔಟ್ ಕರ್ನಾಟಕನಲ್ಲಿ ನಮ್ಮದು ಕೊಪ್ಪಳ ಇದೆ, ಚಳ್ಳಕೆರೆ ಇದೆ ಆ್ಯಂಡ್ ಕುರುಗೋಡು ಇದೆ ಬ್ರಾಂಚಸ್ಸು.
ಓಕೆ.
ನಿಮಗೆ ಏನಾದರೂ ಬೇಕು ಅಂದರೆ ನಿಯರೆಸ್ಟ್ ಏರಿಯಾದಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಯರೆಸ್ಟ್ ಫ್ರಾಂಚೈಸಿ ಇದು ನಂಬರ್ ಕೊಡ್ತೀನಿ ನಿಮಗೆ.
ನೋಡಿದ್ರೆ ಗೈಸ್, ಮೋರ್ ಡೀಟೇಲ್ಸ್ ನ ತಿಳ್ಕೊಂಡ್ರಲ್ವಾ? ಹಾಗಿದ್ರೆ ಇನ್ನೇನಕ್ಕೆ ತಡ, 1 ಲಕ್ಷ ತಗೊಂಡ್ ಬನ್ನಿ, ಗಾಡಿಗಳನ್ನ ತಗೊಂಡ್ ಒಯ್ತಾ ಇರಿ. ನಿಮ್ಗೊಂದು, ನಿಮ್ಮ ಅಪ್ಪನ್ಗೊಂದು, ನಿಮ್ಮ ಅಮ್ಮನ್ಗೊಂದು ಕೂಡ ಕೊಡಿಸಿ. ಸೊ ಅವ್ರಿಗೂ ಖುಷಿ ಆಗುತ್ತೆ ಗೈಸ್. 1 ಲಕ್ಷಕ್ಕೆಲ್ಲ ಏನಪ್ಪಾ ಅಂದ್ರೆ ನಿಮ್ಗೆ ಮೂರ್ ಮೂರ್ ಗಾಡಿ ಸಿಗ್ತಾ ಇದೆ.